ಹಾಯ್ ಎಲ್ರಿಗೂ, Kavya's lifestyle kannada ಚಾನಲ್ಗೆ ಎಲ್ರಿಗೂ ಸ್ವಾಗತ. ನಾವಿವತ್ತು ಹನುಮ ಜಯಂತಿ ಅಥವಾ ಚೈತ್ರ ಹುಣ್ಣಿಮೆಯ ಬಗ್ಗೆ ತಿಳ್ಕೊಳ್ಳೋಣ. ಮುಖ್ಯವಾಗಿ ಇದನ್ನು ಹನುಮ ಜಯಂತಿ ಅಂತಲೇ ಆಚರಣೆ ಮಾಡಲಾಗುತ್ತೆ. ವರ್ಷಕ್ಕೆ ಎರಡು ಸಲ ನಾವು ಹನುಮ ಜಯಂತಿಯನ್ನು ಆಚರಣೆ ಮಾಡ್ತೇವೆ. ಯಾಕೆ ಅಂದರೆ ಒಂದು ಕತೆ ಅಥವಾ ಪುರಾಣದ ಪ್ರಕಾರ ಹನು ಹನುಮಂತ ಚಿಕ್ಕವರಿದ್ದಾಗ ಇಂದ್ರನಿಗೂ ಮತ್ತು ಹನುಮಂತ ಅವರಿಗೂ ಒಂದು ವಾದ ನಡೆಯುತ್ತೆ. ಆ ವಾದ ಅತಿರೇಕಕ್ಕೆ ತಿರುಗಿ ಇಂದ್ರ ತನ್ನ ವಜ್ರಾಯುಧದಿಂದ ಹನುಮನ ಮುಖಕ್ಕೆ ಹೊಡೆದಾಗ ಅವನು ಪ್ರಜ್ಞಾಹೀನರಾಗಿ ಕೆಳಗೆ ಬೀಳ್ತಾರೆ. ಮತ್ತೆ ಅವರಿಗೆ ಜೀವ ಬರುತ್ತೆ. ಇದನ್ನು ನಾವು ಕಾರ್ತಿಕ ಮಾಸದ ಚತುರ್ಥಿ ಎಂದು ಕರಿತೇವೆ ಅಥವಾ ಚತುರ್ದಶಿ ಅಂತ ಕೂಡ ಕರೆಯಲಾಗುತ್ತೆ. ಇನ್ನೊಂದು ರೀತಿಯಾಗಿ ಹನುಮಂತನ ವ್ರತ ಎಂದು ಕೂಡ ಕರೆಯಲಾಗುತ್ತೆ. ಇನ್ನೊಂದು ಕಥೆಯ ಪ್ರಕಾರ ಕಾರ್ತೀಕ ಮಾಸದ ಕೃಷ್ಣ ಪಕ್ಷದ ಚತುರ್ದಶಿ ದಿನದಂದು ತಾಯಿ ಸೀತಾ ಮಾತೆ ಹನುಮಂತನಿಗೆ ಅಮರತ್ವದ ವರವನ್ನು ಕೊಟ್ಟರು ಎಂದು ಕೂಡ ಹೇಳಲಾಗುತ್ತೆ ಅಥವಾ ನಂಬಿಕೆ ಕೂಡ ಇದೆ ನಮ್ಮಲ್ಲಿ. ಆದ್ದರಿಂದ ಆ ದಿನವನ್ನು ನಾವು ಹನುಮ ಜಯಂತಿ ಅಂತ ಕೂಡ ಆಚರಣೆ ಮಾಡಲಾಗ್ತೇವೆ. ಈ ವರ್ಷ ಚೈತ್ರ ಹುಣ್ಣಿಮೆ ದಿನ ಯಾವಾಗ, ಆರಂಭ ಯಾವಾಗ ಅಥವಾ ಮುಕ್ತಾಯ ಯಾವಾಗ ಅಂತ ತಿಳ್ಕೊಳ್ಳೋಣ ಬನ್ನಿ. ಇದೇ ಏಪ್ರಿಲ್ ಹನ್ನೆರಡು ಅಂದರೆ ಶನಿವಾರ ಬೆಳಗಿನ ಜಾವ ಮೂರು ಇಪ್ಪತ್ತಕ್ಕೆ ಪ್ರಾರಂಭ ಆಗುತ್ತೆ. ಮಾರನೇ ದಿನ ಏಪ್ರಿಲ್ ಹದಿಮೂರು ಅಂದರೆ ಏಪ್ರಿಲ್ ಹದಿಮೂರು ಭಾನುವಾರ ಬೆಳಗ್ಗೆ ಐದು ಐವತ್ತಕ್ಕೆ ಮುಕ್ತಾಯ ಆಗುತ್ತೆ. ಹಾಗಾಗಿ ಶನಿವಾರ ಸೂರ್ಯೋದಯ ಅಂದರೆ ಸೂರ್ಯ ಬೆಳಗಿನ ಜಾವದಿಂದ ಹುಣ್ಣಿಮೆ ತಿಥಿ ಇರೋದ್ರಿಂದ ಶನಿವಾರ ಹನ್ನೆರಡಕ್ಕೆ ಹನುಮ ಜಯಂತಿಯನ್ನು ಆಚರಣೆ ಮಾಡಲಾಗುತ್ತೆ. ಮುಂದೆ ನಾವು ಪೂಜೆ ಹೇಗೆ ಮಾಡಬೇಕು ಮತ್ತು ಯಾವ ಪ್ರಸಾದ ಇಡಬೇಕು, ಯಾವ ನೈವೇದ್ಯ ಇಡಬೇಕು ಅನ್ನೋದನ್ನು ತಿಳ್ಕೊಳ್ಳೋಣ ಬನ್ನಿ. ಪೂಜೆಗೆ ನಾವು ವಿಗ್ರಹ ಅಥವಾ ಫೋಟೋವನ್ನಿಟ್ಟು ಕೂಡ ನಾವು ಪೂಜೆಯನ್ನು ಮಾಡ್ಬೋದು. ಫೋಟೋ ಇದ್ದವರು ಫೋಟೋವನ್ನು ಇಡಿ ಅಥವಾ ವಿಗ್ರಹ ಇದ್ದವರು ವಿಗ್ರಹವನ್ನು ಕೂಡ ಇಟ್ಟು ಪೂಜೆಯನ್ನು ಮಾಡ್ಬೋದು. ಇಲ್ಲಿ ಫೋಟೋ ಇದೆ ಅಂದರೆ ಅದನ್ನು ಸ್ವಚ್ಛ ಮಾಡಿ ಅದಕ್ಕೆ ಅಲಂಕಾರವನ್ನು ಮಾಡಿ ಸಿಂಧೂರವನ್ನಿಟ್ಟು ನಾವು ಪೂಜೆಯನ್ನು ಮಾಡ್ಬೋದು. ಇಲ್ಲ ನಮ್ಮಲ್ಲಿ ವಿಗ್ರಹ ಇದೆ ಅಂದರೆ ಅದಕ್ಕೂ ಕೂಡ ಸ್ವಚ್ಛ ಮಾಡಿ ತಿಲಕವನ್ನಿಟ್ಟು ಹೂವಿಂದ ಅಲಂಕರಿಸಿ ಪೂಜೆ ಕೂಡ ಮಾಡ್ಬೋದು. ಇಲ್ಲಿ ಫೋಟೋನೂ ಇಲ್ಲ ಮತ್ತು ವಿಗ್ರಹನೂ ಇಲ್ಲ ಅನ್ನೋರು ಈ ಒಂದು ಕೆಲಸ ಮಾಡಿ. ಬಿಳಿ ಹೆಕ್ಕದ ಎಲೆ ಅಥವಾ ಹರಳಿ ಎಲೆ ಅಥವಾ ವೀಳ್ಯದೆಲೆಯಿಂದ ಕೂಡ ನಾವು ಪೂಜೆ ಮಾಡ್ಬೋದು. ಈ ಮೂರು ಎಲೆಗಳನ್ನು ಅಥವಾ ಯಾವುದಾದ್ರೂ ಒಂದು ಎಲೆಗಳನ್ನು ಸ್ವಚ್ಛ ಮಾಡಿ ಅದರ ಮೇಲೆ ಕೇಸರಿ ಸಿಂಧೂರದಿಂದ ಶ್ರೀರಾಮ್ ಎಂದು ಬರೀರಿ. ಅದನ್ನು ಒಂದು ಸ್ವಚ್ಛವಾದ ತಟ್ಟೆಯಲ್ಲಿಟ್ಟು ಅದಕ್ಕೆ ಕೂಡ ನಾವು ಸಿಂಧೂರ, ಅರಿಶಿಣ, ಕುಂಕುಮದಿಂದ ಅಲಂಕರಿಸಿ ಕೂಡ ನಾವು ಪೂಜೆ ಮಾಡ್ಬೋದಾಗಿದೆ. ಶನಿವಾರ ಬೆಳಗ್ಗೆಯಿಂದ ಸಂಜೆಯವರೆಗೂ ನೀವು ಯಾವಾಗ ಕೂಡ ಬೇಕಾದರೂ ಪೂಜೆ ಮಾಡ್ಬೋದಾಗಿದೆ. ಯಾಕಂದರೆ ಆ ದಿನ ಪೂರ್ತಿ ಶುಭ ಕಾಲಗಳಿವೆ. ಬೆಳಗ್ಗೆ ನಾಲ್ಕು ಮೂವತ್ತರಿಂದ ಆರು ಆರು ಗಂಟೆ ಒಳಗೆ ಕೂಡ ಮಾಡ್ಬೋದು. ಅಥವಾ ಹನ್ನೊಂದು ಐವತ್ತರಿಂದ ಹನ್ನೆರಡು ನಲವತ್ತೈದಕ್ಕೆ ಅಭಿಜಿತ್ ಕಾಲ ಕೂಡ ಇದೆ, ಇದರಲ್ಲಿ ಕೂಡ ನೀವು ಪೂಜೆ ಮಾಡ್ಬೋದು. ಅಥವಾ ಹನ್ನೊಂದು ಇಪ್ಪತ್ತರಿಂದ ಅಥವಾ ಒಂದು ಹತ್ತರ ಒಳಗೆ ಅಮೃತಗಳಿಗೆ ಕೂಡ ಇದೆ. ಅಥವಾ ಸಂಜೆ ಮೂರು ಐವತ್ತರಿಂದ ಆರು ಮೂವತ್ತರವರೆಗೆ ಕೂಡ ಪೂಜೆ ಮಾಡ್ಬೋದು. ಶನಿವಾರ ನೀವು ಯಾವ ಕಲ್ ಯಾವ ಕಾಲದಲ್ಲಾದರೂ ಕೂಡ ನೀವು ಹನುಮಂತನ ಪೂಜೆಯನ್ನು ಮಾಡಬಹುದು. ಇನ್ನು ನೀವು ಯಾವ ರೀತಿಯಾಗಿ ಪೂಜೆ ಮಾಡಬೇಕು ಅಂತ ಅಂದರೆ ಉತ್ತರ ಅಥವಾ ಪೂರ್ವ ವಿಮುಖವಾಗಿ ಕುಳಿತುಕೊಂಡು ಪೂಜೆಯನ್ನು ಮಾಡಿ. ಪೀಠದ ಮೇಲೆ ಹಳದಿ ವಸ್ತ್ರವನ್ನು ಹಾಕಿ ಅದರ ಮೇಲೆ ಫೋಟೋ ಅಥವಾ ವಿಗ್ರಹವನ್ನಿಟ್ಟು ಕೂಡ ಪೂಜೆ ಮಾಡ್ಬೋದು. ಇಲ್ಲ ಅಂದರೆ ಪೀಠದ ಮೇಲೆ ಅಕ್ಕಿಯನ್ನಾಕಿ ಅದರ ಮೇಲೆ ಅರಿಶಿಣ ಕುಂಕುಮ ಇಟ್ಟು ಅದರ ಮೇಲೆ ಫೋಟೋ ಅಥವಾ ವಿಗ್ರಹವನ್ನಿಟ್ಟು ಪೂಜೆಯನ್ನು ಮಾಡಿ. ಗೆಜ್ಜೆ ವಸ್ತ್ರ, ಕೆಂಪು ಹೂಗಳು ಅಥವಾ ತುಳಸಿ ದಳದಿಂದ ಅಲಂಕಾರವನ್ನು ಮಾಡಿ. ಹಾಗೆ ಹನುಮಾನ್ ಚಾಲೀಸವನ್ನು ಕೂಡ ಅಭ್ಯಾಸ ಮಾಡಿ. ಆಂಜನೇಯನ ಮುಂದೆ ಒಂದು ಗಣಪತಿ ಅಥವಾ ಗಣಪತಿಯ ಫೋಟೋ ಅಥವಾ ಗಣಪತಿಯ ವಿಗ್ರಹವನ್ನಿಟ್ಟು ಗಣಪತಿಗಾಗಿ ಇಪ್ಪತ್ತೊಂದು ಗರಿಕೆಯನ್ನಿಟ್ಟು ಮೊದಲು ಪೂಜೆ ಮಾಡಿ. ನಂತರ ನಿಮ್ಮ ಮನೆ ದೇವರನ್ನು ನೆನೆಸಿಕೊಂಡು ಹಾಗೂ ನಂತರ ಹನುಮಂತನಿಗೆ ಪೂಜೆಯನ್ನು ಪ್ರಾರಂಭಿಸಿ. ನೈವೇದ್ಯಕ್ಕಾಗಿ ನೀವು ಕೂಡ ಇಲ್ಲಿ ಏನನ್ನು ಬೇಕಾದರೂ ಕೊಡಬಹುದು. ಆದರೆ ಮುಖ್ಯವಾಗಿ ಇಲ್ಲಿ ಹನುಮಂತ ಭೋಜನ ಪ್ರಿಯ ಆಗಿರೋದ್ರಿಂದ ನೀವು ಯಾವ ತಿಂಡಿಯನ್ನಾದರೂ ಕೂಡ ಇಲ್ಲಿ ಇಡಬಹುದು. ಬಗೆ ಬಗೆಯ ಸಿಹಿ ತಿನಿಸುಗಳು ಅಥವಾ ಹಣ್ಣುಗಳನ್ನು ಕೂಡ ಇಡ್ಬೋದಾಗಿದೆ. ಇದರಲ್ಲಿ ಮುಖ್ಯವಾಗಿ ಬಾಳೆಹಣ್ಣನ್ನು ಇಡೋದನ್ನು ಯಾವತ್ತೂ ಮರಿಬೇಡಿ, ಯಾಕಂದರೆ ಹನುಮಂತ ಬಾಳೆಹಣ್ಣು ಪ್ರಿಯ. ಇಲ್ಲಿ ನೀವು ಗಣಪತಿಯಿಂದ ಪೂಜೆಯನ್ನು ಆರಂಭಿಸಿ ನೀವು ಕೊನೆಯದಾಗಿ ಹನುಮಂತನಿಗೆ ಪೂಜೆಯನ್ನು ಮಾಡಬೇಕಾಗುತ್ತೆ. ನಾವು ಯಾವುದೇ ಪೂಜೆಯನ್ನು ಮಾಡಬೇಕಾದ್ರೆ ಮೊದಲು ಹನುಮಂತ ಹನುಮಂತನಿಗೆ ಅಥವಾ ಯಾರಿಗಾದರೂ ನಾವು ಪೂಜೆಯನ್ನು ಮಾಡಬೇಕಾದ್ರೆ ಮೊದಲು ನಾವಿಲ್ಲಿ ಗಣಪತಿಯನ್ನು ನೆನೆಬೇಕು. ಮೊದಲು ನಾವಿಲ್ಲಿ ಗಣಪತಿಯನ್ನು ನೆನೆಸ್ಕೊಂಡು ನಂತರ ನಮ್ಮ ಕುಲದೇವರು ಅಂದರೆ ಮನೆ ದೇವರನ್ನು ನೆನೆಸ್ಕೊಂಡು ನಂತರ ನಾವು ಯಾವ ದೇವರ ಪೂಜೆಯನ್ನು ಮಾಡ್ತಿದ್ದೇವೆ ಅಂತ ಮುಂದೆ ಅದರ ಬಗ್ಗೆ ಪೂಜೆ ಮಾಡಬೇಕಾಗುತ್ತೆ.
ಇನ್ನು ಈ ದಿವಸ ದೇವತಾ ವಿಗ್ರಹಗಳು ಅಂದರೆ ಬೆಳ್ಳಿಯ ದೇವತಾ ವಿಗ್ರಹಗಳನ್ನು ನಾವು ಮನೆಗೆ ತಂದರೆ ತುಂಬ ಒಳ್ಳೆಯದಾಗುತ್ತೆ. ಅಥವಾ ಬೆಳ್ಳಿಯ ಪೂಜಾ ಸಾಮಗ್ರಿಗಳನ್ನು ಕೂಡ ನಾವು ಈ ದಿನ ಮನೆಗೆ ತಂದರೆ ತುಂಬಾ ಒಳ್ಳೆಯದಾಗುತ್ತೆ. ನೀವು ಕೂಡ ಈ ದಿನ ಬೆಳ್ಳಿ ವಿಗ್ರಹ ಅಥವಾ ಬೆಳ್ಳಿಯ ಪೂಜಾ ವಿಗ್ರಹಗಳನ್ನು ಮನೆಗೆ ತರೋದನ್ನು ಮರಿಬೇಡಿ.